ಇದೊಂದು ಆಫ್ರಿಕಾದ ಮೊಜಾಂಬಿಕ್ನಲ್ಲಿ ನಡೆಯುವಂತಹ ಒಂದು ಕತೆ. ಈ ಕಥೆಯಲ್ಲಿ ನಾವೀಗ ನೋಡ್ತಾ ಇರ್ಬೋದು, ಸುಮಾರು ಆಫ್ರಿಕನ್ನರು ಒಂದು ನದಿ ಕಿನಾರೆ ಹತ್ರ ಏನೋ ಹುಡುಕ್ತಾ ಇದ್ದಾರೆ. ಇದು ಚಿನ್ನ ಅಥವಾ ವಜ್ರ ಇರಬಹುದು. ಹೌದು ಸ್ನೇಹಿತರೆ, ಈ ಒಂದು ಕಾಡಿನಲ್ಲಿ ಚಿನ್ನ ಮತ್ತು ವಜ್ರವನ್ನು ಹುಡುಕಲು ಈ ರೀತಿ ಮಾಡ್ತಾರೆ. ಮೇಲೆ ಹದ್ದು ಕುಯ್ ಅಂತ ಹೇಳಿ ಬರ್ತದೆ. ಅಲ್ಲಿ ಈ ಚಿನ್ನ ಮತ್ತು ಈ ವಜ್ರಗಳನ್ನು ಹುಡುಕ್ತಿರುವಂಥ ಸಂದರ್ಭದಲ್ಲಿ ಕೆಲವು ಬಂದೂಕಿದಾರಗಳು ಕೂಡ ಇರ್ತಾರೆ. ಯಾಕೆ ಅಂದರೆ ಅಲ್ಲಿ ಸಿಗುವಂತಹ ವಜ್ರ ಅಥವಾ ಚಿನ್ನ ಏನೇ ಆಗಲಿ ಅದನ್ನು ಯಾರೂ ತಗೊಂಡು ಹೋಗಬಾರ್ದು ಅಂತ ಹೇಳಿ. ಹಾಗಾಗಿ ಈತ ವ್ಯಕ್ತಿ ಒಬ್ಬ ಕರಿಬಾಲ್ಡಿ ಇಲ್ಲಿ ಇರ್ತಾನೆ. ಇವನು ಹೀಗೆ ಹುಡುಕ್ತಾ ಇರಬೇಕಾದ್ರೆ ಒಂದು ವಜ್ರ ಸಿಗುತ್ತೆ. ಈ ವಜ್ರವನ್ನು ಹೇಗಾದರೂ ಮಾಡಿ ನಾನು ಲಪ್ಟಾಯಿಸ್ಬೇಕು ಅಂತ ಇರೋ ಸಂದರ್ಭದಲ್ಲಿ ಹಿಂದ್ಗಡೆ ಒಂದು ದೊಡ್ಡದಾಗಿ ನೀರು ಚಿಮ್ಮಕ್ಕೆ ಶುರುವಾಗ್ತದೆ. ಅಂಥ ಸಂದರ್ಭದಲ್ಲಿ ಅದನ್ನು ನಿಲ್ಸೋಕ್ಕೆ ಅಂತ ಹೇಳಿ ಆ ಕಡೆ ತಿರುಗ್ತಾನೆ. ಆ ಸಂದರ್ಭದಲ್ಲಿ ಈತ ಸಿಕ್ಕಿದಂಥ ವಜ್ರನ ತನ್ನ ಕಾಲಲ್ಲಿ ಇಟ್ಕೊಂಡು ಹೇಗೋ ಮಾಡಿ ತಪ್ಪಿಸ್ಕೊಳ್ಳೋಣ ಅಂತ ಹೇಳಿ, ಬಾಸ್ ಬಾಸ್ ನನಗೆ ಟಾಯ್ಲೆಟ್ಗೆ ಅರ್ಜೆಂಟ್ ಆಗಿದೆ ಅಂತ ಹೇಳ್ತಾನೆ. ಆಗ ಆತ ಸರಿ ಆಯಿತು ಹೋಗ್ಬಾ ಅಂತ ಹೇಳಿ ಅವನು ಗದರ್ತಾನೆ. ಆ ಸಂದರ್ಭದಲ್ಲಿ ಆತ ಟಾಯ್ಲೆಟ್ ಮಾಡಿ ಹೋಗೋಣ ಅಂತೇಳಿ ವಜ್ರನ ತನ್ನ ಕಾಲಡಿಯಲ್ಲಿ ಸಿಗಿಸ್ಕೊಂಡು ಹೊರಗಡೆ ಹೋಗ್ತಾನೆ. ಇನ್ನೇನು ತಪ್ಪಿಸ್ಕೊಳ್ಬೇಕು ಅನ್ನೋ ಸಂದರ್ಭದಲ್ಲಿ ಹಿಂದೆಯಿಂದ ಒಂದು ದೊಡ್ಡ ವಾಯ್ಸು ಬರುತ್ತದೆ. ಆಗ ಸಡನ್ನಾಗಿ ಏ ನಿಲ್ಲು ಅಂತೇಳಿ ಹೇಳ್ತಾನೆ. ಅವನು ಬಂದು ತನ್ನ ಈತನ ಚೆಕ್ ಮಾಡೋಕ್ಕೆ ಶುರು ಮಾಡ್ತಾನೆ. ಕೈ, ಬಾಯಿ, ಮೂಗು, ಮೇಲೆ ತಲೆ ಎಲ್ಲ ಚೆಕ್ ಮಾಡ್ತಾನೆ. ಎಲ್ಲೂ ಕೂಡ ಏನೂ ಸಿಗೋದಿಲ್ಲ. ಸರಿ ಆಯಿತು ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಈತನ ಸರಿ ಹೋಗಿ ಬೇಗ ಟಾಯ್ಲೆಟ್ ಮಾಡಿ ಬಾ ಅಂತ ಹೇಳಿ ಒಂದೇ ಸಮನೆ ಗುರಾಯಿಸಿ ಕಳಿಸ್ತಾನೆ. ಆದರೆ ಆತನಿಗೆ ಇವನ ಮೇಲೆ ಏನೋ ಶಂಕೆ ಇದ್ದೇ ಇರುತ್ತೆ, ಏನೋ ಬಚ್ಚಿಟ್ಟವನೇ ಇವನು ಅಂತ ಅಂದ್ಕೊಳ್ತಾನೆ. ಸರಿ ಹೋಗಿ ಮಾಡ್ಬಿಟ್ಟು ಬಾ ಅಂತೇಳಿ ಬೈದು ಕಳಿಸ್ತಾನೆ. ಇನ್ನೇನು ಈತ ಆ ಕಡೆ ಹೋಗ್ತಾನೆ, ಟಾಯ್ಲೆಟ್ ಮಾಡಬೇಕು ಅಂತ ಹೇಳಿ ಹೋಗ್ತಾನೆ. ಆದರೆ ಟಾಯ್ಲೆಟ್ ಮಾಡುವಂಥ ನೆಪದಲ್ಲಿ ಆ ಕಡೆ ಹೋಗಿ ಮೂಲೆಗೆಲ್ಲೋ ಕುತ್ಕೊಳ್ತಾನೆ. ಇನ್ನೇ ದಾರಿಲಿ ಹೋಗ್ತಾ ಇರಬೇಕಾದ್ರೆ ಆ ಚಿನ್ನವನ್ನು ಕಾಲಿಂದ ತೆಗೆದ್ಬಿಟ್ಟು ಹೇಗೆ ಒಂದು ಸಲ ನೋಡ್ತಾನೆ. ತುಂಬ ಸುಂದರವಾದ, ತುಂಬ ಲಕ್ಷಗಟ್ಟಲೆ ಬೆಲೆ ಬಾಳುವಂತಹ ವಜ್ರ ಅದು. ಹೇಗಾದರೂ ಮಾಡಿ ಲೆಪ್ಟಾಯಿಸ್ಬೇಕು ಅನ್ನೋದು ಆತನ ಒಂದು ಐಡಿಯಾ ಆಗಿರುತ್ತೆ. ಅದನ್ನೇನು ಮಾಡ್ತಾನೆ ಅಂತಂದರೆ ತನ್ನ ಬಟ್ಟೆಯನ್ನು ಸ್ವಲ್ಪ ಚೂರನ್ನು ಹರಿದ್ಬಿಟ್ಟು ಆ ಬಟ್ಟೆ ಒಳಗಡೆ ಇಟ್ಟು ಒಂದು ಗುಂಡಿ ತೋಡಿ ಅಲ್ಲಿ ಮುಚ್ಚೋಕ್ಕೆ ಪ್ರಯತ್ನ ಪಡ್ತಾನೆ. ಏಕೆಂದರೆ ಆಮೇಲೆ ನಾವು ಕದಿಬೋದು ಅಂತೇಳಿ. ಆದರೆ ಅಷ್ಟರೊಳಗಡೆ ಆತನನ್ನೇ ಹಿಂಬಾಲಿಸಿದಂಥ ವ್ಯಕ್ತಿ ಅವನಿಗೆ ಗನ್ ತೋರಿಸಿ ಆತನನ್ನು ಹಿಡಿದು ಬಿಡ್ತಾನೆ. ಹಾಗಾದರೆ ಈ ಮೂವಿ ಹೆಸರು ಹೇಳಿ ಸ್ನೇಹಿತರೆ.